ಸ್ನೇಹಿತರೆ, ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಈ ಹಬ್ಬವನ್ನು ಇವತ್ತು ಆಚರಿಸೋದ್ರಿಂದ ನಮಗೆ ಯಾವೆಲ್ಲ ಫಲ ಸಿಗುತ್ತೆ, ಈ ರಾಮನವಮಿಯ ದಿನ ದಾನಗಳನ್ನು ಮಾಡಿದರೆ ಎಷ್ಟು ಫಲ ಸಿಗುತ್ತೆ, ಹಾಗೆ ಈ ದಿನ ರಾಮನಿಗಾಗಿರ್ಬೋದು, ಸೀತೆಗಾಗಿರ್ಬೋದು, ಹಾಗೆ ಸೂರ್ಯನಿಗಾಗಿರ್ಬೋದು ಯಾವ ಹೂಗಳನ್ನು ಅರ್ಪಿಸಿದರೆ ನಮಗೆ ಎಷ್ಟು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಮೊದಲು ನಾವು ರಾಮನ ಬಗ್ಗೆ ಸ್ವಲ್ಪವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಹಾವಿಷ್ಣುವಿನ ಏಳನೇ ಅವತಾರ ಈ ರಾಮ ಅವತಾರ ಸ್ನೇಹಿತರೆ. ಶ್ರೀರಾಮನು ಜನಿಸಿದ ನವಮಿಯಂದು ಈ ಹಬ್ಬ ಮಾಡ್ತಾರೆ ಸ್ನೇಹಿತರೆ. ಚೈತ್ರ ಮಾಸದ ಒಂಬತ್ತನೆಯ ದಿನ, ವರ್ಷದ ಮೊದಲ ತಿಂಗಳಲ್ಲಿ ಬರುವ ಹಬ್ಬ ಇದಾಗಿದೆ. ರಾಮನವಮಿಯ ಆಚರಣೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಯೋಧ್ಯೆಯ ರಾಜನಾದ ದಶರಥ ರಾಜನಿಗೆ ಕೌಸಲ್ಯ, ಕೈಕೇಯ ಹಾಗೂ ಸುಮಿತ್ರೆ ಮೂರು ಜನ ಪತ್ನಿಯರಿರ್ತಾರೆ. ಆದರೆ ಯಾರಿಗೂ ಕೂಡ ಪುತ್ರ ಸಂತಾನವಾಗಿರುವುದಿಲ್ಲ. ನಂತರ ದಶರಥ ಮಹಾರಾಜ ಋಷಿಮುನಿಗಳ ಸಲಹೆಯಂತೆ ಪುತ್ರಕಾಮಿಷ್ಟ ಯಾಗವನ್ನ ಮಾಡಿಸ್ತಾನೆ. ಈ ಯಜ್ಞದಿಂದ ಸಂತುಷ್ಟನಾದ ಪ್ರಜಾಪತಿಯು ದಿವ್ಯ ಪಾಯಸವನ್ನ ಕೊಡ್ತಾರೆ ಆಶೀರ್ವಾದದ ರೂಪದಲ್ಲಿ. ದಶರಥನು ಈ ಪಾಯಸವನ್ನ ಮೂರು ಜನ ಪತ್ನಿಯರಿಗೆ ಸಮಾನವಾಗಿ ಹಂಚುತ್ತಾರೆ ಸ್ನೇಹಿತರೆ. ಇದರಂತೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ತಿಥಿಯಂದು ಮಧ್ಯಾಹ್ನ ಪುನರ್ವಸು ನಕ್ಷತ್ರದಲ್ಲಿ ಕೌಸಲ್ಯಗೆ ರಾಮನು, ಹಾಗೆ ಪುಷ್ಯ ನಕ್ಷತ್ರದ ದಶಮಿಯಂದು ಭರತನು, ಅದೇ ದಿನ ಆಶ್ಲೇಷ ನಕ್ಷತ್ರದಲ್ಲಿ ಮಧ್ಯಾಹ್ನ ಲಕ್ಷ್ಮಣ ಶತ್ರುಘ್ನರು ಜನಿಸ್ತಾರೆ ಸ್ನೇಹಿತರೆ. ಶ್ರೀರಾಮನು ಜನಿಸಿದ ದಿನವೇ ಇದಾಗಿರೋದ್ರಿಂದ ಈ ದಿನವನ್ನ ರಾಮನವಮಿ ಅಂತ ಹೇಳಿ ನಾವು ಆಚರಿಸುವ ಪದ್ಧತಿ ರೂಢಿಯಲ್ಲಿದೆ. ನಾಲ್ಕು ಯುಗಗಳಲ್ಲಿ ಒಂದಾದ ತ್ರೇತಾಯುಗದಲ್ಲಿ ರಾಮನು ಜನಿಸಿದ್ದು ಈ ದಿನ ಶ್ರೀರಾಮನನ್ನ ಪೂಜಿಸಿದ್ರೆ ಕೆಟ್ಟ ಶಕ್ತಿಗಳಾಗಿರ್ಬೋದು ದೂರವಾಗ್ತವೆ, ನಕಾರಾತ್ಮಕತೆ ದೂರವಾಗತ್ತೆ, ಭೂಮಿಯ ಮೇಲೆ ದೈವಿಕ ಶಕ್ತಿ ಜಾಸ್ತಿ ಇರುತ್ತೆ ಸ್ನೇಹಿತರೆ ಇವತ್ತಿನ ದಿನ. ಹಾಗಾಗಿ ಇಂದಿನ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ಪ್ರಾತಃ ಕಾಲದಲ್ಲಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಶುದ್ಧವಾದ ನೀರಿಗೆ ಸ್ವಲ್ಪ ತುಳಸಿ ಅರಿಶಿನ ಬೆರೆಸಿ ಸ್ನಾನ ಮಾಡಿಕೊಂಡು ಹಾಗೆ ಪೂಜೆಯನ್ನು ಮಾಡಿ ಪಾನಕ ಕೋಸುಂಬ್ರಿಯ ನೈವೇದ್ಯವನ್ನು ಮಾಡಿ ಹಾಗೆ ಕೆಂಪು ಹೂಗಳಿಂದ ಸೀತಾರಾಮರನ್ನು ಅರ್ಚಿಸಬೇಕು. ಬೇಕು ತುಳಸಿಯಿಂದ ಕೂಡ ಸೀತಾರಾಮರನ್ನು ಅರ್ಚಿಸಬೇಕು. ಈ ದಿನ ರಾಮ ಸೀತೆಯರಿಗೆ ಕೆಂಪು ಹೂಗಳಿಂದ ಯಾಕೆ ಅಲಂಕಾರ ಮಾಡಬೇಕೆಂದರೆ, ರಾಮ ಸೂರ್ಯ ವಂಶಸ್ಥ, ಸೂರ್ಯನಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಈ ದಿನ ಸೀತಾರಾಮರಿಗೆ ಕೆಂಪು ಬಣ್ಣದ ಹೂಗಳನ್ನು ಇಟ್ಟು ಪೂಜಿಸೋದ್ರಿಂದ ನಮ್ಮ ಇಚ್ಛೆಗಳು ಬೇಗನೆ ಈಡೇರ್ತವೆ. ಹಾಗೆ ಈ ದಿನ ನಾವು ಈ ದಿನ ಬೆಳಗ್ಗೆ ಬೇಗ ಎದ್ದಿರ್ತೀವಲ್ಲ, ಸೂರ್ಯನಿಗೆ ಒಂದು ಕೆಂಪು ಬಣ್ಣದ ಹೂವನ್ನು ನಾವು ಸೂರ್ಯೋದಯ ಆಗುವ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಒಂದು ಕೆಂಪು ಹೂವನ್ನು ಇಟ್ಕೊಂಡು, ಇಲ್ಲವೇ ಒಂದು ಹಿತ್ತಾಳೆಯ ಚೊಂಬಲಿ ಚೊಂಬಲಿ ನೀರು ತುಂಬಿಕೊಂಡು ಅದಕ್ಕೆ ಒಂದು ಕೆಂಪು ಬಣ್ಣದ ಹೂವನ್ನು ಹಾಕ್ಕೊಂಡು ಅದನ್ನಾದರೂ ಕೈಯಲ್ಲಿ ಇಟ್ಕೊಂಡು, ಇದನ್ನು ಮಾಡೋಕ್ಕಾಗದಿದ್ದರೆ ಕೇವಲ ಒಂದು ಹೂವನ್ನಾದರೂ ಕೈಯಲ್ಲಿ ಇಟ್ಕೊಂಡು ನೀವು ಸೂರ್ಯನ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಿನ ಯಾವ ಇಚ್ಛೆ ಇದೆಯೋ ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಹಾಗೆ ಸೂರ್ಯನಿಗೆ ಆ ಹೂವನ್ನು ಅರ್ಪಿಸ್ಬಿಟ್ರಿ ಸ್ನೇಹಿತರೆ. ನಂತರ ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳ್ರಿ ಸ್ನೇಹಿತರೆ. ಅದು ಈ ರೀತಿ ಬರುತ್ತೆ: ಓಂ ಭೂರ್ಭುವಸ್ವಃ ತಸ್ಸವಿತೂರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳಿ ಈ ಗಾಯತ್ರಿ ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ಐದು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಈ ರೀತಿ ಹೇಳ್ಕೊಳ್ರಿ ಸ್ನೇಹಿತರೆ. ಈ ದಿನ ನೀವು ಸೂರ್ಯನಿಗೆ ಕೆಂಪು ಬಣ್ಣದ ಹೂವನ್ನು ಅರ್ಪಿಸೋದ್ರಿಂದ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಸ್ನೇಹಿತರೆ. ತುಂಬ ದಿನದಿಂದ ಪುತ್ರಾಪೇಕ್ಷೆಯನ್ನು ಹೊಂದಿದ್ದೀರಾ, ಸಂತಾನಾಪೇಕ್ಷೆಯನ್ನು ಹೊಂದಿದವರು ಕೂಡ ನೀವು ಒಂದು ಹಿತ್ತಾಳೆ ಚೊಂಬಿಗೆ ತುಂಬ ನೀರು ತುಂಬಿಸಿ ಒಂದು ಕೆಂಪು ಬಣ್ಣದ ಹೂವು, ದಾಸವಾಳ ಹೂವಾಗಿರ್ಬೋದು, ಕೆಂಪು ಬಣ್ಣದ ಗುಲಾಬಿ ಹೂವಾಗಿರ್ಬೋದು ಹಾಕಿ ಸೂರ್ಯನ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ನನ್ನ ಪ್ರಾರಬ್ಧ ಕರ್ಮ ಏನೇ ಇದ್ರೂ ಅವುಗಳನ್ನು ಕಳೆಯಪ್ಪ, ದೂರ ಮಾಡಪ್ಪ, ಅರಿತು ಅರಿಯದೆಯೋ ಮಾಡಿದ ತಪ್ಪುಗಳಿಗೆ ಒಂದ್ಸರಿ ಕ್ಷಮೆ ಇರಲಿ ತಂದೆ, ಇನ್ನು ಮುಂದೆ ನಾನು ಒಳ್ಳೆಯ ಕರ್ಮಗಳಿಂದ ನನ್ನ ಜೀವನವನ್ನು ಸಾಗಿಸ್ತೀನಿ. ಹಾಗಾಗಿ ನಾನು ಪುತ್ರಾಪೇಕ್ಷೆಯಿಂದ ಇಲ್ಲವೇ ಒಂದು ಸಂತಾನಾಪೇಕ್ಷೆಯಿಂದ ನಿನ್ನನ್ನು ಪೂಜಿಸ್ತಿದ್ದೀನಿ, ಆರಾಧಿಸ್ತಿದ್ದೀನಿ. ಮುಂದಿನ ರಾಮನವಮಿ ಬರೋದ್ರೊಳಗೆ ನನ್ನ ಮಡ್ಲಲ್ಲಿ ಒಂದು ಮಗು ಇರೋ ಹಾಗೆ ಆಶೀರ್ವಾದ ಮಾಡು, ಒಂದು ಮಗುವನ್ನು ಒಂದು ಸಂತಾನವನ್ನು ಕರುಣಿಸು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಅರ್ಘ್ಯವನ್ನು ಒಂದು ಸರಿ ಸ್ವಲ್ಪ ಬಿಡಬೇಕು, ಎರಡನೇ ಸರಿ ಇನ್ನೊಂದು ಸ್ವಲ್ಪ ಬಿಡಬೇಕು, ಮೂರನೇ ಸರಿ ಪೂರ್ತಿಯಾಗಿ ಆ ತಂಬಿಗೆಯಲ್ಲಿರುವ ನೀರನ್ನು ಪೂರ್ಣ ಪ್ರಮಾಣದಲ್ಲಿ ಕೆಳಗಡೆ ಹಾಕಬೇಕು ಸ್ನೇಹಿತರೆ. ಅಂದರೆ ಅರ್ಘ್ಯವನ್ನು ಬಿಡಬೇಕಾಗತ್ತೆ. ಈ ರೀತಿ ನೀವು ಸೂರ್ಯನಿಗೆ ಸರಳವಾದ ಒಂದು ಸಂಕಲ್ಪ ಮಾಡಿಕೊಂಡ್ರು ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಕಣ್ಣಿಗೆ ಕಾಣಿಸುವ ದೇವರಂದರೆ ಸೂರ್ಯಚಂದ್ರರು. ಅಂದರೆ ನಮ್ಮ ಕಣ್ಣಿಗೆ ಕಾಣುವ ದೇವರುಗಳಲ್ಲಿ ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಮಣ್ಣು, ಅಗ್ನಿ, ನೀರು ಆಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಾವು ಇವುಗಳ ಆರಾಧನೆಯನ್ನು ಮಾಡ್ಬೋದು ಪಂಚಭೂತಗಳ ಹೆಸರಲ್ಲಿ. ನಾಳೆ ದಿನ ನೀವು ಬೇಗ ಅಂದರೆ ಬೇಗ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಈ ರೀತಿ ಸರಳವಾದ ಪದ್ಧತಿಯಲ್ಲಿ ಸರಳವಾದ ಪೂಜೆಯನ್ನ ಮಾಡಿ ರಾಮನಿಗೆ, ಸೀತೆಗೆ, ಮಹಾಲಕ್ಷ್ಮೀ ನಾರಾಯಣರು ಅವರೇ, ಸೀತಾರಾಮರು ಅವರೇ, ಈಶ್ವರ ಪಾರ್ವತಿಯರು ಅವರೇ ಸ್ನೇಹಿತರೆ. ಹಾಗಾಗಿ ನೀವು ಕೋಸುಂಬ್ರಿ ಹಾಗೂ ಪಾನಕದ ನೈವೇದ್ಯವನ್ನ ಮಾಡಿ ಮೊಸರನ್ನ ನೈವೇದ್ಯವನ್ನು ಕೂಡ ಮಾಡ್ಬೋದು. ಹಾಗೆ ಇವತ್ತು ಬೆಲ್ಲದನ್ನ ನೈವೇದ್ಯ ಕೂಡ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ನೈವೇದ್ಯವನ್ನ ಮಾಡಿ ಭಗವಂತನಿಗೆ ಅರ್ಪಿಸಿ ಪೂಜಿಸಿ ರಾಮನಾಮ ಜಪವನ್ನ ಮಾಡ್ರಿ, ರಾಮಾಷ್ಟಕವನ್ನ ಕೂಡ ಹೇಳ್ಕೊಡ್ರಿ. ಈ ದಿನ ಭೂಮಿಯ ಮೇಲೆ ದೈವಿ ತತ್ವಗಳು ಬಹಳ ಇರ್ತವೆ ಸ್ನೇಹಿತರೆ, ಹೆಚ್ಚಾಗಿರ್ತವೆ. ಈ ದಿನ ರಾಮನಾಮ ಜಪ ಮಾಡಿದ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ರಾ ಎಂದ್ರೆ ಬೆಳಕು, ಮಾ ಎಂದ್ರೆ ಒಳಗೆ, ಅಂದ್ರೆ ನಮ್ಮೊಳಗಿನ ದೈವಿಕ ಬೆಳಕು ರಾಮ ಎಂದರ್ಥ ಸ್ನೇಹಿತರೆ. ಹಾಗಾಗಿ ನಾಳೆ ಪ್ರತಿಯೊಬ್ಬರು ಬೆಳಗ್ಗೆ ಬೇಗನೆ ಎದ್ದು ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇ ಎದ್ದು ಸ್ನಾನ ಪೂಜಾ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಬಿಡ್ರಿ ಸ್ನೇಹಿತರೆ. ಇದೇನು ದೊಡ್ಡ ತಪ್ಪಾದ ಕೆಲಸ ಅಂತೂ ಅಲ್ಲ ಸ್ನೇಹಿತರೆ, ಇದು ಪುಣ್ಯದ ಕೆಲಸ. ನಮ್ಮ ಮನೆಯಲ್ಲಿ ಈ ಅಭ್ಯಾಸ ಇಲ್ಲ ಅಂದವರು ನಾವು ಮಾಡಿದರೆ ಏನಾಗುತ್ತೋ ಏನೋ ಅನ್ನೋ ಆತಂಕ ಇದ್ದವರು ಖಂಡಿತವಾಗಿಯೂ ನಿಮ್ಮ ಕೈಯಲ್ಲಿ ಎರಡೂ ಬೊಗಸೆಯನ್ನು ಜೋಡಿಸಿ ಅದರಲ್ಲಿ ಕೆಂಪು ಹೂಗಳನ್ನು ಇಟ್ಕೊಂಡು ಏಳಾಗಿರ್ಬೋದು, ಒಂಬತ್ತಾಗಿರ್ಬೋದು, ಒಂದಾಗಿರ್ಬೋದು, ಈ ರೀತಿ ಎಷ್ಟು ಸಂಖ್ಯೆಯಲ್ಲಾದರೂ ಬೇಕಾದರೂ ನೀವು ಇಟ್ಕೊಂಡು ಸೂರ್ಯನ ಎದುರಿಗೆ ನಿಂತು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಸೂರ್ಯನನ್ನು ಪುತ್ರಕಾರಕ ಅಂತಾರೆ ಸ್ನೇಹಿತರೆ. ಯಾರಿಗೆ ಸಂತಾನ ಫಲ ಇರೋದಿಲ್ಲ, ಹಾಗೆ ಪುತ್ರಾಪೇಕ್ಷೆ ಇರುತ್ತೋ, ಒಂದು ಗಂಡು ಸಂತಾನವನ್ನು ಹೊಂದಬೇಕು ಅಂತ ಯಾರಿಗೆಲ್ಲ ಆಸೆ ಇರುತ್ತೋ ಅವರು ಸೂರ್ಯನನ್ನೇ ಪೂಜಿಸಬೇಕು ಸ್ನೇಹಿತರೆ. ಆ ಸೂರ್ಯನನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸಿದರೆ ಖಂಡಿತವಾಗಿಯೂ ಆತನು ಪ್ರಸನ್ನನಾಗ್ತಾನೆ, ನಿಮ್ಮ ಇಚ್ಛೆಯನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಸೂರ್ಯನಿಗೆ ಈ ರೀತಿ ಅರ್ಘ್ಯ ಕೊಡುವುದರ ಮೂಲಕ ಕೂಡ ನೀವು ಸೂರ್ಯನನ್ನು ಪ್ರಸನ್ನಗೊಳಿಸ್ಬೋದು. ಭಕ್ತಿ ಮುಖ್ಯವಾಗಿರುತ್ತೆ ಅಷ್ಟೇ ಇಲ್ಲಿ ಸ್ನೇಹಿತರೆ. ನಾಳೆ ಚೈತ್ರ ಮಾಸದ ನವಮಿಯ ದಿನ ಒಂಬತ್ತು ದುರ್ಗೆಯರ ಪೂಜೆ ಆರಾಧನೆ ಏನು ಮಾಡ್ತಾ ಇರ್ತಾರಲ್ಲ, ಅದು ನಾಳೆಗೆ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಈ ದಿನ ನೀವು ಏನಾದರೂ ನಿಮ್ಮ ಕೈಲಾದ ಮೊಸರನ್ನವಾಗಿರ್ಬೋದು, ಮೊಸರಾಗಿರ್ಬೋದು, ಅನ್ನದಾನವಾಗಿರ್ಬೋದು, ಈ ರೀತಿ ಯಾವುದಾದ್ರೂ ನಿಮ್ಮ ಕೈಲಾಗಿರೋ ಒಂದು ದಾನವನ್ನು ಮಾಡ್ರಿ ಸ್ನೇಹಿತರೆ, ಬಹಳ ಒಳ್ಳೆಯದಾಗತ್ತೆ. ಪಾಯಸದ ದಾನ ಮಾಡ್ಬೋದು, ಕೋಸುಂಬ್ರಿ ದಾನ ಮಾಡ್ಬೋದು, ಹಾಗೆ ಪಾನಕದ ದಾನವನ್ನು ಮಾಡ್ಬೋದು ಸ್ನೇಹಿತರೆ. ಈ ದಾನಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳ ಅಂದರೆ ಬಹಳ ಸಮಸ್ಯೆಗಳಿಂದ ನೀವು ದೂರವಾಗ್ತೀರಾ.
ನೀವು ಜೀವನದಲ್ಲಿ ಏನನ್ನು ಪಡೀಲಿಕ್ಕೆ ಅಸಾಧ್ಯ ಅಂತ ಅಂದ್ಕೊಳ್ತೀರೋ ಅವೆಲ್ಲ ಅಸಾಧ್ಯ ಕಾರ್ಯಗಳು ಸಾಧ್ಯವಾಗ್ತವೆ ಸ್ನೇಹಿತರೆ. ಅಂದರೆ ಅಪೂರ್ಣವಾದ ಕೆಲಸಗಳು ಪೂರ್ಣವಾಗಿ ಕೈಗೂಡ್ತವೆ ಈ ದಾನ ಧರ್ಮಗಳನ್ನು ಮಾಡೋದ್ರಿಂದ ಸ್ನೇಹಿತರೆ. ಸಾಧ್ಯವಾದರೆ ನಿಮ್ಮ ಹತ್ರ ಯಾವುದಾದ್ರೂ ಕೆಂಪು ವಸ್ತ್ರ ಇದ್ದರೆ ನಾಳೆ ಆ ಕೆಂಪು ವಸ್ತ್ರವನ್ನು ಧರಿಸ್ರಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗತ್ತೆ. ಯುಗಾದಿ ಹಬ್ಬ ಆದಮೇಲೆ, ಹೊಸ ವರ್ಷ ಆದಮೇಲೆ ನಮಗೆ ಇದು ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಸ್ನೇಹಿತರೆ, ಹಾಗಾಗಿ ಯಾರಿಗೂ ಕೆಟ್ಟದನ್ನು ಬಯಸಬೇಡ್ರಿ, ಕೆಟ್ಟದನ್ನು ಆಲೋಚಿಸಬೇಡ್ರಿ, ಕೆಟ್ಟದನ್ನು ಮಾಡಬೇಡ್ರಿ, ಕೆಟ್ಟದನ್ನು ಬಯಸಬೇಡ್ರಿ. ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಿ ಸ್ನೇಹಿತರೆ. ಕಣ್ ಖಂಡಿತವಾಗಿಯೂ ಆ ರಾಮ ಸೀತೆಯ ಅನುಗ್ರಹ ಆಶೀರ್ವಾದ ಸಿಗೋದ್ರ ಜೊತೆಗೆ ಮಾರುತಿ ಆಂಜನೇಯನ ಆಶೀರ್ವಾದವೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದರಿಂದ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ರಾಮ ಸೀತೆ ಬೇರೆ ಅಲ್ಲ, ಮಹಾಲಕ್ಷ್ಮಿ ನಾರಾಯಣರು ಬೇರೆ ಅಲ್ಲ ಸ್ನೇಹಿತರೆ. ವಿಷ್ಣುವಿನ ಏಳನೇ ಅವತಾರವೇ ರಾಮಾವತಾರವಾಗಿದೆ. ಹಾಗಾಗಿ ನಾವು ರಾಮ ಸೀತೆಯ ರೂಪದಲ್ಲಿ ಮಹಾಲಕ್ಷ್ಮಿ ನಾರಾಯಣರನ್ನು ಆರಾಧಿಸ್ತಾ ಇದ್ದೀವಿ. ಹಾಗಾಗಿ ಈ ದಿನ ನೀವು ಎಷ್ಟು ಬೇಗ ಎದ್ದು ಪೂಜೆ ಮಾಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಕೊಡ್ರಿ, ಹಾಗೆ ದಾನ ಧರ್ಮವನ್ನು ಮಾಡ್ರಿ, ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.